ನಡೀದಿಲ್ಲ ಅಲ್ಲಿ. ಇಲ್ಲೂ ನೀನೇ ಆಗೈತಿ, ಎರಡು ಪಾಸೆ ಮಂದಿನೂ ಇರಲಿಲ್ಲ. ಇವತ್ತು ನೋಡ್ರಿ, ನನ್ನ ಹೊರಗೆ ಹಾಕಿದ್ರು ಈಶ್ವರ. ನೋಡ್ರಿ, ಮಾತಾಡ್ಯಾಗ ಇದು ಸೀರಿಯಸ್ ಐತಿ, ಇದು ನಗುವಂಥದ್ದಲ್ಲ, ಕೂಗು ಹೊಡೆಯಂಥದ್ದಲ್ಲ. ಇವತ್ತು ನಾವು ಕೂಡಿದ್ದು ನಮ್ಮ ಸಮಾಜದ ಹೆಣ್ಣು ಮಕ್ಕಳ ಪರಿಸ್ಥಿತಿ ಬಗ್ಗೆ, ನಮ್ಮ ಸಮಾಜದ ಜನರ ಬಗ್ಗೆ ನಾವು ಚಿಂತನೆ ಮಾಡಕ್ಕೆ ಸೇರಿ ಇಲ್ಲಿ ಕೂಗು ಹೊಡಿಲಕ್ಕೆ ಬಂದಿಲ್ಲ, ಯಾವುದೇ ವ್ಯಕ್ತಿಗೆ ನಾವು ಜೈಕಾರ ಹಾಕ್ಲಕ್ಕೆ ಬಂದಿಲ್ಲ. ನಾವೆಲ್ಲ ಇಲ್ಲಿ ಸೇರಿದ್ದು ಬಂಧುಗಳೇ, ಈ ಸಭೆಯ ಸೀರಿಯಸ್ನೆಸ್ ಇರ್ಬೇಕು. ಇವತ್ತು ಏನು ನಡೆದ ದೇಶನಾಗ, ಪಾಪ ಹೆಣ್ಮಗಳ ತಾಯಿ ಮಾತಾಡ್ಲಿಕ್ಕಾಗಲಿಲ್ಲ. ಏ ಸುಮ್ಕೊಡ್ರಪ್ಪ, ಯಾಕಂದ್ರೆ ಇದು ಒಂದೇ ಅಲ್ಲ ಘಟನೆ. ನೇಹಾ ಹಿರೇಮಠ ಏನಾಯ್ತು, ಕಾಂಗ್ರೆಸ್ಸಿನ ಕಾರ್ಪೊರೇಟ್ರು ನ್ಯಾಯ ಸಿಗಲಿಲ್ಲ ಅಂತ ನಿನ್ನೆ ಕಣ್ಣೀರು ಹಾಕಿದ್ದಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಒಬ್ಬ ದಲಿತ ಯುವಕ ರೊಟ್ಟಿ ಬೇಡ್ಲಕ್ಕೆ ಹೋಗ್ತಾನ. ಒಂದು ಮುಸ್ಲಿಂ ರೊಟ್ಟಿ ಮಾಡುವಂಥ ಮನೆಗೆ ಆ ದಲಿತ ಯುವಕನ ಏನೋ ಒಂದು ಮಾತಾಡಿದ್ರಾಗ ಹೆಚ್ಚು ಕಡಿಮೆ ಆಗ್ತದೆ ಅಷ್ಟೇ. ರೊಟ್ಟಿ ಇಲ್ಲ ಅಂದಿದ್ರೆ ಮುಗಿದು ಹೋಗ್ತಿತ್ತು. ಅದೇನೋ ಕೆಟ್ಟ ಶಬ್ದ ಮಾತಾಡಿದ್ದಕ್ಕೆ ಅವನು ಒಂದು ಶಬ್ದ ಮಾತಾಡಿ ದಲಿತ ಮನೆಗೆ ಬರ್ತಾನೆ. ಮನೆಗೆ ಬಂದು ಒಂದು ತಾಸಿನಾಗೆ ಅವ್ನು ಕೊಲೆ ಆಗ್ತದೆ. ದಲಿತ ಸಂಘಟನೆಗಳು ಹೋರಾಟ ಮಾಡೋದಿಲ್ಲ, ದಲಿತ ಲೀಡರ್ಗಳು ಖಂಡನೆ ಮಾಡೋದಿಲ್ಲ. ಇಲ್ಲೇ ದಲಿತ ಹೆಣ್ಮಕ್ಳದ್ದು ಇನ್ನೊಂದು ಹಾವೇರಿ ಒಳಗಾಗಿಲ್ಲ ಇವತ್ತು. ಮುರ್ಷಿದಾಬಾದ್ ಇವತ್ತೇನು ಪಶ್ಚಿಮ ಬಂಗಾಳದಲ್ಲಿ ಸುಮಾರು ಹದಿನೈದು ನೂರು ದಲಿತ ಕುಟುಂಬಗಳು ಪಲಾಯನ ಮಾಡ್ತಾ ಇದ್ದಾರೆ. ಆದರೆ ಈ ದೇಶದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಖಂಡನೆ ಮಾಡ್ತಾ ಇಲ್ಲ, ಪ್ರಿಯಾಂಕಾ ಖರ್ಗೆ ಖಂಡನೆ ಮಾಡ್ತಾ ಇಲ್ಲ, ಡಾಕ್ಟರ್ ಜಿ ಪರಮೇಶ್ವರ್ ಖಂಡನೆ ಮಾಡ್ತಾ ಇಲ್ಲ. ಬಂಧುಗಳೇ, ಎಲ್ಲಿವರೆಗೆ ನೀವು ಹೀಗೆ ಸುಮ್ಮಿರೋರು? ಒಬ್ಬ ಹಿಂದೂ ಅಭಿಮಾನಿ ಒಂದು ಫೇಸ್ಬುಕ್ನಲ್ಲಿ ಒಂದು ಹಾಕ್ಯಾನ, ಹಿಂದೂಗಳೇ ನೀವು ಎಲ್ಲಿಯವರೆಗೆ ಓಡ್ಕೋತ ಹೋಗೋರು, ಎಲ್ಲಿವರೆಗೆ ಈ ರೀತಿ ಷಂಡರಾಗಿ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ ಎಲ್ಲಿಗೆ ಹೋಗೋರುದಿರಿ? ಅಫ್ಘಾನಿಸ್ತಾನ ಗಾಂಧಾರ ಇತ್ತು. ಮಹಾಭಾರತದಲ್ಲಿ ಗಾಂಧಾರಿಯ ರಾಜಮನೆತನ ಇದ್ದದ್ದು ಕಂದಹಾರ. ಇವತ್ತೇನು ಕಂದಹಾರದಲ್ಲಿ ಹಿಂದೆ ಒಂದು ವಿಮಾನ ಇದಾಗಿತ್ತಲ್ಲ, ಅದು ನಮ್ಮ ದೇಶದ ಭಾಗ ಇತ್ತು. ಅದನ್ನು ಕಳ್ಕೊಂಡು ಹಿಂದೂಗಳು ಓಡಿ ಬಂದರು ಪಾಕಿಸ್ತಾನ ಭಾಗದಾಗ, ಸಿಂಧ ಪ್ರಾಂತದಾಗ ಬಂದೀವಿ. ಪಾಕಿಸ್ತಾನ ಒಡೆದು ಕೊಟ್ಟ ಪುಣ್ಯಾತ್ಮ ಗಾಂಧಿ, ನೆಹರು.
ಇವತ್ತೇನಾರೇ ನೀವು ಪೂಜೆ ಮಾಡೋದಿದ್ರಿ ಈ ದೇಶನಾಗ ಗಾಂಧಿನ ಪೂಜೆ ಮಾಡಬೇಡಿ. ನೀವೇನಾದ್ರೂ ಪೂಜೆ ಮಾಡೋದಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡಬೇಕು. ಇನ್ನು ತಲೆ ಅಂತ ತೆಗೆದ್ಬಿಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತರ ನಾಯಕ ಅಲ್ಲ, ಈ ದೇಶದ ನಿಜವಾದಂಥ ದೇಶಭಕ್ತ. ಹತ್ತೊಂಬತ್ತು ನೂರ ನಲವತ್ತೆರಡರ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪುಸ್ತಕ ಬರೆದ್ರು, the partition of Pakistan ಅಂತೇಳಿ. ಎಷ್ಟು ಪುಣ್ಯಾತ್ಮ ಇರ್ಬೇಕು ಅಂಬೇಡ್ಕರ್. ಹೇಳ್ತಾರ ಅವತ್ತು ಗಾಂಧಿಗೆ ನೆಹರು ಹೇಳ್ತಾರವರು, ನೀವೇನಾದರೂ ಭಾರತ ಮತ್ತು ಪಾಕಿಸ್ತಾನ ಎರಡು ವಿಭಾಗ ಮಾಡಬೇಕಾದ್ರೆ ಭಾರತದಲ್ಲಿರುವಂಥ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನದಲ್ಲಿರುವಂಥ ಕೊನೆಯ ಹಿಂದೂ ಭಾರತಕ್ಕೆ ಬಂದಾಗ ಮಾತ್ರ ಈ ದೇಶದಲ್ಲಿ ಶಾಂತಿ ಇರಲಿಕ್ಕೆ ಸಾಧ್ಯತೆ. ಇಸ್ಲಾಮದಲ್ಲಿ ಮತ್ತೊಂದು ಧರ್ಮವನ್ನ ಸಹೋದರತ್ವ ಅನ್ನುವಂಥದ್ದು ಅವರು ಇಸ್ಲಾಂ ಧರ್ಮದಲ್ಲೇ ಇಲ್ಲ. ಅವ್ರು ಎಂದೂ ಮತ್ತೊಬ್ಬರನ್ನ ಅಣ್ಣತಮ್ಮರ ತಿಳ್ಕೋದೇ ಇಲ್ಲ. ನಾವೇ ಮಂಗ್ಯಾನ ಮಕ್ಕಳು, ಇಸ್ಲಾಂ ಮುಸ್ಲಿಂ ಹಿಂದೂ ಬಾಯಿ ಬಾಯಿ. ರಂಜಾನದಲ್ಲಿ ಸೇರುವ ಏನದನ್ನು ಹಂಚಿದ್ರು, ಸುರ್ಕುಂಬ ಹಂಚಿದ್ರು, ಅವ್ರು ಬಂದು ರಾಮನ ಒಳಗೆ ಸರ್ಬತ್ ಹಂಚಿದ್ರು. ಎಂಥ ಅದ್ಭುತವಾದಂಥ ಭಾವೈಕ್ಯತೆ ಅನ್ನುವಂಥ ಕಳ್ಳ ನನ್ನ ಮಕ್ಕಳ್ರ. ಇವತ್ತು ಕಾಶ್ಮೀರ್ನಾಗ ಆಗಿದ್ದಕ್ಕೆ ಉತ್ತರ ಕೊಡ್ರು ಅಯೋಗ್ಯ ನನ್ನ ಮಕ್ಕಳೇ, ಜಾತ್ಯತೀತ ನನ್ನ ಮಕ್ಕಳ್ರೆ. ಹಾ, ನಾವೆಲ್ಲ ಜಾಗೃತ ಆಗದೇ ಇದ್ರೆ ಭಾರತ ಭಾರತ ಆಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅಂಬೇಡ್ಕರ್ ಹೇಳ್ಬಿಟ್ಟಾರೆ, ಎಲ್ಲಿವರೆಗೆ ಮುಸ್ಲಿಮರು ಈ ದೇಶನಾಗಿರ್ತಾರ ಭಾರತದಲ್ಲಿ ಶಾಂತಿ ನೆಮ್ಮದಿ ಇರುವುದಿಲ್ಲ ಅಂತೇಳಿ ಆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವು ಅಂಬೇಡ್ಕರ್ನ ಏನು ಮಾಡಿದೀವಿ? ಒಂದು ಮೂರ್ತಿ ಕೂಡಿಸಿದೀವಿ, ದಲಿತರ ಅಟ್ಟೆ ಅವ್ರಿಗೆ ಹಾರ ಹಾಕೋದು, ನೀಲಿ ಜೆಂಡ ಹಾಕೊಂಡು ಅಟ್ಟ ಅಟ್ಟಕ್ಕೆ ಬಿಟ್ಬಿಟ್ಟಿವಿ. ಇವತ್ತು ಕಾಲ ನೋಡ್ರಿ, ನಾ ಹೇಳಿದೆ ವಿಧಾನಸಭೆ ಒಳಗೆ ಸಂವಿಧಾನ ಬಗ್ಗೆ ಚರ್ಚೆ ನಡೆದಿತ್ತು ನಮ್ಮ ಸರ್ಕಾರ ಇದ್ದಾಗ ಎರಡು ಸಾವಿರ ಹದಿನೆಂಟರ ಸಂದರ್ಭ ನಾ ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಜವಾಗಿ ಭಾರತದ ಪ್ರಧಾನಮಂತ್ರಿ ಆಗಬೇಕಾಗಿತ್ತು. ಆದರೆ ಅಯೋಗ್ಯ ನೆಹರು ಲಾರ್ಡ್ ಬೋಲ್ಟನ್ ಬ್ಯಾ ಬ್ಯಾಟನನ್ನ ಹೆಂಡತಿ ಜೋಡ ಮ ಸರಸ ಸಲ್ಲಾಪಾಡುವಂಥ ನೆಹರು ಈ ದೇಶದ ಪ್ರಧಾನಮಂತ್ರಿ ಆದಲ್ಲ. ಕಾಶ್ಮೀರ್ ಮುನ್ನೂರ ಎಪ್ಪತ್ತು ಕೊಟ್ಟ, ಆಶೇಖ್ ಅಬ್ದುಲ್ಲಾ ಎಲ್ಲ ಇವೆಲ್ಲ ಹೈಬ್ರಿಡ್ ತಳಿಗಳು ಇವೆಲ್ಲ. ನೆಹರೂನ ಮಾರಿ ನೋಡ್ರಿ, ಫಾರೂಕ್ ಅಬ್ದುಲ್ಲನ ಮಾರಿ ನೋಡ್ರಿ, ಒಂದೇ ಅದಾವು. ರಾಹುಲ್ ಗಾಂಧಿ ಮಾರಿ ನೋಡ್ರಿ, ಈಗೇನು ಉಮರ್ ಅಬ್ದುಲ್ಲಾ ಒಂದೇ ಸೊಂಡೆ ಅದಾವು. ಇಂಥವ್ರ ಕೈಯಾಗ ದೇಶ.